Hi friends, welcome to my YouTube channel. ನಾನಿವತ್ತೊಂದು ಹೊಸ ರೆಸಿಪಿ ಮಾಡ್ತಾಯಿದ್ದೀನಿ. ಅದು ಯಾವುದಂದರೆ ಎಗ್ ಕರಿ. ಬರೀ ಎಗ್ ಕರಿ ಅಲ್ಲ, ಪೊಟ್ಯಾಟೊ ಅಥವಾ ಆಲೂಗೆಡ್ಡೆ ಹಾಕಿರೋ ಎಗ್ ಕರಿ ತುಂಬಾ ಚೆನ್ನಾಗಿರುತ್ತೆ. ನಾನು ಹೊಸ ಥರ ಟ್ರೈ ಮಾಡಿದ್ದೆ. ಇವಾಗ ಅದನ್ನು ಮಾಡೋದು ಹೇಗಂತ ನೋಡೋಣ. ಫಸ್ಟ್ ಇದಕ್ಕೆ ಒಂದು ಮಸಾಲೆ ಮಾಡ್ಕೊಂಬಿಡಬೇಕು. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಚಕ್ಕೆ, ಲವಂಗ, ಕಾಳು ಮೆಣಸು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿನೂ ತೊಗೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಪೌಡ್ರು ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಮಾಡ್ತಾನೆ ನಾನು ಹಾಕ್ಕೊಂಡ್ಬಿಡ್ತೀನಿ, ಆಮೇಲೆಲ್ಲ ಹಾಕೋದೇನು ಬೇಡ ಅಂತ ಮಿಕ್ಸಿ ಮಾಡ್ತೇನೆ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ, ಎಗ್ಗು ಮತ್ತು ಆಲೂಗೆಡ್ಡೆ ಹಾಕೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಆಗತ್ತಂತ ಜೀರಿಗೆ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅದು ನಿಮಗೆ ಆಪ್ಷನಲ್, ನೀವು ಬೇಡ ಅಂದರೆ ಹಾಕ್ದೇ ಇರ್ಬೋದು. ಆಮೇಲೆ ಒಂದೆರಡು ಶುಂಠಿ ಬೆಳ್ಳುಳ್ಳಿ, ಆಮೇಲೆ ಗಸಗಸೆ ಹಾಕ್ತಿದ್ದೀನಿ. ನೀವು ಬೇಕಿದ್ದರೆ ಗೋಡಂಬಿನಾದರೂ ಹಾಕೋಬೋದು. ನಾನು ಗಸಗಸೆ ಹಾಕಿದ್ದೀನಿ. ಗಸಗಸೆ ಹಾಕಿದ್ರು ತುಂಬ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಶುಂಠಿ ಬೆಳ್ಳುಳ್ಳಿ ಇವು ಆ್ಯಸ್ ಯೂಶ್ವಲ್ ನಾವು ನಾರ್ಮಲಾಗಿ ನಾನ್ ವೆಜ್ಗೆಲ್ಲ ಹಾಕ್ತೀವಲ್ಲ ಅದೇ ಥರ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ತುಂಬ ಏನು ಕ್ವಾಂಟಿಟಿ ಮಾಡ್ಕೊಂಡಿಲ್ಲ, ಸ್ವಲ್ಪ ಮಸಾಲೆ ತುಂಬ ಬೇಡ ಅಂದ್ಕೊಂಡು ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಆಲೂಗೆಡ್ಡೆನ ನಾನು ಸಿಪ್ಪೆ ತೆಗೆದ್ಬಿಟ್ಟು ಸಣ್ಣ ಸಣ್ಣಕ್ಕೆ ಕ್ಯೂಬ್ಸ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಯಾವ ಥರ ಶೇಪಲ್ಲಾದರೂ ಕಟ್ ಮಾಡ್ಕೋಬೋದು. ಇಲ್ಲೊಂದು 5 ಮೊಟ್ಟೆ ಬೇಯಿಸ್ಕೊಂಡಿದ್ದೀನಿ. ನೀವು ಎಷ್ಟು ಜನಕ್ಕೆ ಬೇಕೋ ಅಷ್ಟು ಮಾಡ್ಕೋಬೋದು. ಒಂದು ಆಲೂಗೆಡ್ಡೆನ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ದೊಡ್ಡ ಆಲೂಗೆಡ್ಡೆ. ಅದ್ರ ಜೊತೆಗೆ ಮೊಟ್ಟೆ ಬೇಯಿಸ್ಕೊಂಡಿದ್ದೀನಿ. ಇವಾಗ ಆಲೂಗೆಡ್ಡೆನ ಫ್ರೈ ಮಾಡ್ಕೊಬೇಕು. ನಾನು ಆಲ್ರೆಡಿ ಫ್ರೈ ಮಾಡಿದ್ದು ಆಯಿಲ್ ಇತ್ತು, ಅದಕ್ಕೇ ಹಾಕ್ತಾಯಿದ್ದೀನಿ. ಮನೇಲಿ ನಾವು ಹಾಗೆ ಅಲ್ವಾ, ಯಾವ್ದಾದ್ರು ಫ್ರೈ ಮಾಡಿರೋ ಆಯಿಲ್ ಇದ್ದರೆ ಅದರಲ್ಲೇ ಮತ್ತೆ ಫ್ರೈ ಮಾಡ್ಕೊಳ್ತೀವಿ. ನಾನು ಆಲೂಗೆಡ್ಡೆನ ಹಾಗೆ ಫ್ರೈ ಮಾಡ್ತಿದ್ದೀನಿ. ಇದಕ್ಕೆ ನೀರೆಲ್ಲ ಹಾಕಿ ಕುಕ್ ಮಾಡಬಾರ್ದು, ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಜಾಸ್ತಿ ಆಯಿಲೇನೂ ಬೇಡ, ಸ್ವಲ್ಪ ಇಷ್ಟೇ ಆಯಿಲಲ್ಲೇ ನೀವು ಫ್ರೈ ಮಾಡ್ಕೊಬೋದು, ಬೇಗ ಕುಕ್ ಆಗುತ್ತೆ. ಯಾಕಂದರೆ ನಾನು ಸಿಪ್ಪೆ ಎಲ್ಲ ತೆಗ್ದಿದ್ದೀನಲ್ಲ ನೋಡಿ, ಈ ಥರ ಬ್ರೌನಿಶಾಗಿ ಕುಕ್ ಆಗಬೇಕು. ಆದರೆ ಈ ಥರ ಕುಕ್ ಆದರೆ ಮಾತ್ರ ಇದು ಬೆಂದಿರುತ್ತೆ. ಈ ಥರ ಚೆನ್ನಾಗಿ ಕುಕ್ ಮಾಡ್ಕೊಬೇಕು, ಅಂದರೆ ಫ್ರೈ ಮಾಡ್ಕೊಬೇಕು. ಇದಿವಾಗ ಚೆನ್ನಾಗಿ ಫ್ರೈ ಆಗಿದೆ. ಫ್ರೈ ಆದಮೇಲೆ ನಾನು ಅದು ಎಣ್ಣೆಯಿಂದ ತೆಗಿತಾ ಇದ್ದೀನಿ. ಆದ್ರೂ ಅದರಲ್ಲಿ ಎಣ್ಣೆ ಉಳಿದಿದೆ. ಆಲೂಗೆಡ್ಡೆ ತುಂಬ ಎಣ್ಣೆನ ಹೀರ್ಕೊಳ್ಳೋದಿಲ್ಲ ಈ ಥರ ಕಟ್ ಮಾಡಿ ಹಾಕಿದ್ರೆ. ಆ ಎಣ್ಣೆಗೇನೆ ಸ್ವಲ್ಪ ಎಣ್ಣೆ ಇದಲ್ವ, ಅದಕ್ಕೇ ನಾನು ಸ್ವಲ್ಪ ಖಾರದ ಪುಡಿ, ಅರಿಶಿನ ಪುಡಿ ಮತ್ತು ಉಪ್ಪು ಹಾಕ್ತಾಯಿದ್ದೀನಿ. ಏನಕ್ಕಂದರೆ ಮೊಟ್ಟೆ ಫ್ರೈ ಮಾಡ್ಕೊಳ್ಲಿಕ್ಕೆ. ಮೊಟ್ಟೆ ಹಾಗೆ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಗ್ರೇವಿಗೆ ಹಾಕ್ತಾ. ನೀವು ಹಾಗೆ ಡೈರೆಕ್ಟಾಗಿ ಹಾಕೋದಕ್ಕಿಂತ ಈ ಥರ ಫ್ರೈ ಮಾಡಿನಾದರೂ ಹಾಕ್ಬೋದು, ಹಾಗೇನಾದರೂ ಹಾಕ್ಬೋದು. ಇದೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತಿದ್ದೀನಿ. ಆ ಎಣ್ಣೆಗೆ ಉಪ್ಪು, ಅರಿಶಿನ ಮತ್ತು ಖಾರದ ಪುಡಿ ಹಾಕಿ ಫ್ರೈ ಮಾಡಿಕೊಂಡ್ರೆ ಮೊಟ್ಟೆಗೆಲ್ಲ ಹೀರ್ಕೊಳ್ಳುತ್ತೆ ಅಂತ. ಮೊಟ್ಟೆಗೆ ನಾನು ಚಾಕುಲೆಲ್ಲ ಹಿಂಗೆ ಗೆರೆ ಹಾಕ್ಕೊಂಡಿದ್ದೀನಿ, ಅಂದರೆ ಅದೆಲ್ಲ ಮಸಾಲೆ ಒಳಗಡೆ ಹೋಗಲಿ ಅಂತ. ಇದು ವೀಡಿಯೋದಲ್ಲಿ ಕಾಣ್ತಿಲ್ಲ, ಬಟ್ ನಾನು ಆ ಥರ ಗೆರೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ನಂಗೆ ಇದಕ್ಕೆ ಸ್ವಲ್ಪ ಖಾರದ ಪುಡಿ ಕಮ್ಮಿ ಅನ್ನಿಸ್ತು, ಯಾಕಂದರೆ ಬರೀ ಅರಿಶಿನ ಪುಡಿನೇ ಕಾಣ್ತಿದೆ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಖಾರದ ಪುಡಿ ಹಾಕೋಬೋದು. ನಂಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಮತ್ತೆ ಮೇಲ್ಗಡೆಯಿಂದ ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಅದರಲ್ಲಿ ಆಯಿಲ್ ಇರೋದ್ರಿಂದ ಮೇಲ್ಗಡೆಯಿಂದ ಖಾರದ ಪುಡಿ ಹಾಕಿದ್ರೂ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಮೊಟ್ಟೆ. ಒಂದು ಸ್ವಲ್ಪ ಹೊತ್ತು, ಒಂದು ನಿಮಿಷದಷ್ಟು ಫ್ರೈ ಮಾಡಿದ್ರೆ ಸಾಕು. ಜಾಸ್ತಿ ಫ್ರೈ ಮಾಡಿದ್ರು ಮೊಟ್ಟೆ ಮೇಲ್ಗಡೆ ಎಲ್ಲ ಒಂಥರ ಡ್ರೈ ಡ್ರೈ ಅನಿಸುತ್ತೆ, ಆ ಥರ ಅನಿಸಿದ್ರೆ ಚೆನ್ನಾಗಿ ಅನಿಸಲ್ಲ. ಇವಾಗ ಇದನ್ನು ರೆಡಿ ಮಾಡ್ಕೊಳ್ಲಿಕ್ಕೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಏನಿಲ್ಲ, ಈರುಳ್ಳಿ, ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ ಇತ್ತು ಅಂತ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಸ್ಕಿಪ್ ಮಾಡ್ಕೊಬೋದು. ಈಗ ಕೊಕೊನಟ್ ಆಯಿಲ್ ಹಾಕ್ತಿದ್ದೀನಿ. ನಾನೆಲ್ಲ ಅಡುಗೆನೂ ಕೊಕೊನಟ್ ಆಯಿಲಲ್ಲೇ ಮಾಡೋದ್ರಿಂದ ಕೊಕೊನಟ್ ಆಯಿಲ್ ಹಾಕ್ತಾಯಿದ್ದೀನಿ. ಕೊಕೊನಟ್ ಆಯಿಲು ಬಿಸಿ ಆದಮೇಲೆ ಅದಕ್ಕೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನಾನಿಲ್ಲಿ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣುತ್ತೆ, ಚೆನ್ನಾಗಿರತ್ತೆ ಅಂತ ಹೇಳ್ಬಿಟ್ಟು. ನೀವು ಯಾವ ಥರ ಕಟ್ ಆದರೂ ಮಾಡ್ಕೊಬೋದು. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದೊಂದು ಸ್ವಲ್ಪ ಜಾಸ್ತಿ ಫ್ರೈ ಆದಮೇಲೆ ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ನ ನಾನು ಒಟ್ಟಿಗೆ ಹಾಕ್ತಾಯಿದ್ದೀನಿ. ಎರಡನ್ನೂ ಒಟ್ಟಿಗೆ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇಲ್ಲಿ ಮೂರು ಟೊಮೆಟೊ, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಚೆನ್ನಾಗಿ ಫ್ರೈ ಆಗಬೇಕಾದ್ರೆ ನಾನು ಇದಕ್ಕೆ ಸಾಲ್ಟ್ ಹಾಕ್ತಾಯಿದ್ದೀನಿ. ಸಾಲ್ಟ್ ಹಾಕಿ ಫ್ರೈ ಮಾಡಿದ್ರೆ ಇನ್ನೂ ಬೇಗ ಫ್ರೈ ಆಗುತ್ತೆ, ಬೇಗ ಸ್ಮ್ಯಾಶ್ ಆಗುತ್ತೆ. ಅದಕ್ಕೋಸ್ಕರ ಸಾಲ್ಟ್ ಹಾಕಿ ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಅರಿಶಿನ ಪುಡಿ ಆಲ್ರೆಡಿ ಹಾಕಿದ್ದೀನಿ, ಮತ್ತೆ ನಾನು ಹಾಕೋಕ್ಕೋಗಲ್ಲ, ಮೊಟ್ಟೆಗೆ ಹಾಕಿದ್ದೀನಲ್ಲ, ಮತ್ತೇನು ಹಾಕೋಕ್ಕೋಗಲ್ಲ. ಇವಾಗ ಮಸಾಲೆ ಮಾಡಿಟ್ಕೊಂಡಿದ್ದೆ ಅಲ್ವಾ ಫಸ್ಟಿಗೆ, ಅದನ್ನು ಹಾಕ್ಕೊಂಡ್ಬಿಟ್ಟು ಮತ್ತೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾನು ಯಾವುದನ್ನು ಹುರಿದು ಮಿಕ್ಸಿ ಮಾಡ್ಕೊಂಡಿಲ್ಲ, ಹಸಿ ಫ್ಲೇವರ್ ಇರುತ್ತೆ. ಕೊತ್ತಂಬರಿ ಸೊಪ್ಪು ಮತ್ತು ಹಸಿ ಮೆಣಸು ಹಾಕಿದ್ದೀವಲ್ಲ ಅದಕ್ಕೆ. ಇದಕ್ಕೆ ಜಾಸ್ತಿ ನೀರೆಲ್ಲ ಏನೂ ಹಾಕಲ್ಲ, ಮಿಕ್ಸಿ ಜಾರಿಗೇನೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದೇ ನೀರು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡಿ ಈಗ ಇದನ್ನು ಕುದಿಯೋಕೆ ಬಿಡಬೇಕು, ಯಾಕಂದರೆ ಹಸಿ ಫ್ಲೇವರೆಲ್ಲ ಹೋಗಬೇಕಲ್ಲ. 1-2 ನಿಮಿಷ ನಾನು ಇದನ್ನ ಪ್ಲೇಟ್ ಮುಚ್ಚಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಕುದಿಯೋಕೆ ಬಿಡ್ತೀನಿ. ಚೆನ್ನಾಗಿ ಕುದಿಬೇಕು. ನೋಡಿ, ಇದು ಇವಾಗ ಚೆನ್ನಾಗಿ ಕುದೀತಾ ಇದೆ. ತುಂಬ ಹೊತ್ತೇನು ಕುದಿಸೋದೇನು ಬೇಡ, ಅದು ಹಸಿ ಫ್ಲೇವರ್ ಹೋಗಲಿ ಅಂತ ಕುದಿಸ್ತಾ ಇರೋದಷ್ಟೇ. ಇವಾಗ ಚೆನ್ನಾಗಿ ಕುದ್ದಿದೆ ಇದು. ಇಷ್ಟೇ, ಇದಕ್ಕೆ ತುಂಬ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೂ ಯೂಸ್ ಮಾಡಿಲ್ಲ. ರೈಸ್ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಬರೀ ಒಂದೇ ಥರ ಎಗ್ ಗ್ರೇವಿ ಎಲ್ಲ ಮಾಡ್ಕೊಂಡು ತಿಂದು ಬೋರ್ ಆಗಿದ್ದರೆ ಈ ಥರ ಟ್ರೈ ಮಾಡ್ಬೋದು. ಇದು ಇವಾಗ ಚೆನ್ನಾಗಿ ಕುದೀತಾ ಇದೆ. ನಾನು ಆಲೂಗೆಡ್ಡೆ ಫಸ್ಟ್ ಹಾಕ್ಕೊಳ್ತೀನಿ. ಆಲೂಗೆಡ್ಡೆಗೆ ಮಸಾಲೆ ಎಲ್ಲ ಹೀರ್ಕೊಬೇಕಲ್ವ, ಅದಕ್ಕೋಸ್ಕರ. ಯಾಕಂದರೆ ಎಗ್ಗಿಗೆ ನಾನು ಆಲ್ರೆಡಿ ಅರಿಶಿನ ಪುಡಿ, ಉಪ್ಪು, ಖಾರ ಎಲ್ಲ ಹಾಕಿದ್ದೆ. ಆಲೂಗೆಡ್ಡೆಗೆ ಏನೂ ಹಾಕಿಲ್ಲ, ಅಲ್ವಾ, ಅದಕ್ಕೋಸ್ಕರ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ನೀವು ಬೇಕಿದ್ದರೆ ಆಲೂಗೆಡ್ಡೆಗೆ ಉಪ್ಪು, ಖಾರದ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಬೋದು. ಬಟ್ ಅದು ಚೆನ್ನಾಗಿ ಫ್ರೈ ಆಗಲ್ಲ, ಆಯಿಲಲ್ಲಿ ಬರೀ ಅದನ್ನಷ್ಟೇ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ನಾನು ಮೊಟ್ಟೆ ಫ್ರೈ ಮಾಡಿ ಇಟ್ಕೊಂಡಿದ್ದೆ ಅಲ್ವ, ಅದನ್ನು ಹಾಕ್ತಿದ್ದೀನಿ. ಹಾಕಿಬಿಟ್ಟು ಮತ್ತೆ 1-2 ನಿಮಿಷದಷ್ಟು ಫ್ರೈ ಮಾಡಿದ್ರೆ ಸಾಕು, ಜಾಸ್ತಿ ಏನು ಫ್ರೈ ಮಾಡೋದು ಬೇಡ. ಮಸಾಲೆ ಜೊತೆಗೆ ಅದು ಹೀರ್ಕೊಂಡ್ರೆ ಸಾಕು. ನಿಮಗೆ ಸ್ವಲ್ಪ ಜಾಸ್ತಿ ಗ್ರೇವಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೋಬೋದು. ನನಗೇನು ತುಂಬ ಗ್ರೇವಿ ಬೇಡ, ಇಷ್ಟೇ ಗ್ರೇವಿ ಸಾಕು. ಅದಕ್ಕೋಸ್ಕರ ಇಷ್ಟೇ ಮಾಡ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗುತ್ತೆ. ನೀವು ಇದಕ್ಕೆ ಗೋಡಂಬಿನಾದರೂ ಹಾಕ್ಕೋಬೋದು, ಬಾದಾಮ್ ಆದರೂ ಹಾಕ್ಕೋಬೋದು. ಮಿಕ್ಸಿ ಮಾಡ್ತಾ ಏನು ಹಾಕಿದ್ರೂ ಚೆನ್ನಾಗಿರುತ್ತೆ. ನೀವೀಗ ಚಿಕನ್ ಚಾಪ್ಸಿಗೆಲ್ಲ ಮಸಾಲೆ ಮಾಡ್ಕೊಳ್ತಿರಲ್ಲ, ಅದೇ ಥರ ಗ್ರೀನ್ ಮಸಾಲೆ ಮಾಡಿಕೊಂಡು ಹಾಕಿದ್ರೆ ಆಯಿತು. ನಾನದು ಖಾರದ ಪುಡಿ, ಅರಿಶಿನ ಪುಡಿ ಹಾಕ್ಬಿಟ್ಟು ಫ್ರೈ ಮಾಡಿ ಸ್ವಲ್ಪ ಉಳಿದಿತ್ತಲ್ಲ, ಅದನ್ನೇ ಮೊಟ್ಟೆ ಮೇಲೆ ಹಾಕ್ತಾಯಿದ್ದೀನಿ. ಅದೊಂದು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಅಷ್ಟೇ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. Thank you all for watching. ಹೀಗೆ ನನ್ನೆಲ್ಲ ವೀಡಿಯೋಸ್ನ ನೋಡ್ತಾ ಇರಿ. Thank you.